Praise the Lord. Greetings to you all in the name of our Lord and Savior Jesus Christ. Today's Bible verse, Proverbs chapter 3 verse 6. Remember the Lord in everything you do and he will show the right way. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 6ನೇ ವಚನ. ನಿನ್ನ ಎಲ್ಲ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ಹೌದು, ನಮ್ಮ ದೇವರು ಇವತ್ತು ನಮಗೆ ಒಂದು ಒಳ್ಳೆಯ ಆಲೋಚನೆಯನ್ನು ಕೊಡ್ತಾ ಇದ್ದಾರೆ. ಏನೆಂದರೆ, ನಾವು ಆತನ ಚಿತ್ತಕ್ಕೆ ವಿಧೇಯರಾಗಿರಬೇಕು. ನಮ್ಮ ಎಲ್ಲ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ವಿಧೇಯರಾಗಿರಬೇಕು. ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಆತನನ್ನು ನಾವು ಜ್ಞಾಪಿಸಿಕೊಳ್ಳಬೇಕು. ಆತನಿಂದ ನಾವು ಆಲೋಚನೆಯನ್ನು ತೆಗೆದುಕೊಳ್ಳಬೇಕು. ಕರ್ತನ ಸಲಹೆಯನ್ನು ಕೇಳುವಂಥವರಾಗಿರಬೇಕು. ಆಗ ದೇವರು ನಮ್ಮ ಮಾರ್ಗಗಳನ್ನು ಸರಾಗ ಮಾಡುತ್ತಾರೆ ಅನ್ನೋ ವಾಕ್ಯ ದೇವರು ಇವತ್ತು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಪ್ರಿಯರೇ, ಯಾಕೆ ನಾವು ಯಾವಾಗಲೂ ಕರ್ತನನ್ನು ನಮ್ಮ ಜೀವಿತಗಳಲ್ಲಿ ಆಲೋಚಿಸುವಂಥವರಾಗಿರ್ಬೇಕೆಂದರೆ, ನಮಗೆ ತಿಳಿಯದ ರೀತಿಯಲ್ಲಿ ಯಾವ ಸಮಯದಲ್ಲಿ ಸಂಕಟ ನಮಗೆ ಎದುರಾಗುತ್ತದೋ ನಮಗೆ ಗೊತ್ತಿಲ್ಲ ಪ್ರಿಯರೇ. ಆದ್ದರಿಂದ ನಮ್ಮ ಜೀವಿತದ ಪ್ರತಿಯೊಂದೊಂದು ಕ್ಷಣದಲ್ಲಿ, ಪ್ರತಿಯೊಂದೊಂದು ಗಳಿಗೆಯಲ್ಲಿ, ಪ್ರತಿಯೊಂದೊಂದು ಸಮಯದಲ್ಲಿ, ಪ್ರತಿದಿನ ನಾವು ದೇವರನ್ನು ಆಲೋಚಿಸುವಂಥವರಾಗಿರಬೇಕು. ದೇವರ ವಾಕ್ಯವನ್ನು ಆಲೋಚಿಸುವಂಥವರಾಗಿರಬೇಕು. ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಿರಬೇಕು. ಯಾವಾಗಲೂ ನಾವು ದೇವರ ವಾಕ್ಯವನ್ನು ಧ್ಯಾನಿಸುವಂಥವರಾಗಿರಬೇಕು. ಯೆರಿಕೋವಿನ ಮಾರ್ಗದಲ್ಲಿ ಹೋಗ್ತಾ ಇರುವಂಥ ಪ್ರತಿ ಪ್ರಯಾಣಿಕರಿಗೆ ಕೇಡು ಅಲ್ಲಿ ಸಂಭವಿಸುತ್ತಾ ಇತ್ತು. ಅಲ್ಲಿ ಕಳ್ಳರು ಅವರ ಮೇಲೆ ಬಿದ್ದು ಅವರಲ್ಲಿರುವುದನ್ನು ತೆಗೆದುಕೊಳ್ಳುವುದಕ್ಕಾಗಿ ಅವರು ಯಾವಾಗಲೂ ಆಲೋಚಿಸುತ್ತಾ ಅಲ್ಲಿ ಹೊಂಚು ಹಾಕುತ್ತಾ ಇದ್ದರು. ಆದುದರಿಂದ ನಮ್ಮ ಜೀವಿತದಲ್ಲಿ ಯಾವ ಗಳಿಗೆಯಲ್ಲಿ ಕೇಡು ಬರುತ್ತದೋ ಗೊತ್ತಿಲ್ಲ. ಆದುದರಿಂದ ಯಾವಾಗಲೂ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಿರಬೇಕು. ಮೋವಾಬ್ ದೇಶಕ್ಕೆ ಅಲ್ಲಿ ಪ್ರವಾಸವಾಗಿರಬೇಕು, ಸಂತೋಷವಾಗಿರಬೇಕು, ಆರಾಮ ಜೀವಿತ ಅಲ್ಲಿ ಜೀವಿಸಬೇಕು ಎಂಬುದಾಗಿ ನವೋಮಿ ಅಲ್ಲಿಗೆ ಹೋಗಿದ್ದಳು. ಆದರೆ ಆಕೆಗೆ ಅಲ್ಲಿ ಶಾಪವು ಕಾದಿತ್ತು ಪ್ರಿಯರೇ. ನಮ್ಮ ಜೀವಿತದಲ್ಲಿ ಯಾವಾಗ ನಮ್ಮ ಮೇಲೆ ಶಾಪ ಬರುತ್ತದೋ ಗೊತ್ತಿಲ್ಲ. ಆದ್ದರಿಂದ ಪ್ರತಿಯೊಂದು ಗಳಿಗೆಯಲ್ಲಿ ದೇವರ ಮಾತಿಗೆ ನಾವು ವಿಧೇಯರಾಗಿರಬೇಕು. ಮತ್ತೊಂದು ಸಾರಿ ನಾವು ನೋಡ್ತೇವೆ, ದೇವರ ಮಾತಿಗೆ ಅವಿಧೇಯನಾಗಿರ್ತಕ್ಕಂಥ ಆ ಪ್ರವಾದಿಗೆ ಎದುರಾಗಿ ಸಿಂಹವು ಕಾದಿತ್ತು. ಆ ಸ್ಥಳದಲ್ಲಿ ಹೋಗಿ ನೀನು ಆಹಾರ ಪಾನಗಳನ್ನು ತೆಗೆದುಕೊಳ್ಳಬೇಡ ಎಂಬುದಾಗಿ ಹೇಳಿದಾಗ್ಯೂ ಕೂಡ ಆ ಪ್ರವಾದಿ ಅದೇ ಸ್ಥಳಕ್ಕೆ ಹಿಂದಿರುಗಿ ಹೋಗಿ ಆಹಾರವನ್ನು ಸೇವಿಸಿದಾಗ ಅವನನ್ನು ಕೊಂದು ಹಾಕುವುದಕ್ಕಾಗಿ ಸಿಂಹವು ಕಾದಿತ್ತು. ಎಂಥ ಕೆಟ್ಟ ಪರಿಸ್ಥಿತಿ ಅವನಿಗೆ ಎದುರುಗೊಂಡಿತ್ತು. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ಜೀವಿತದಲ್ಲಿಯೂ ಯಾವಾಗ ಕೇಡು ಉಂಟಾಗುತ್ತದೋ ಗೊತ್ತಿಲ್ಲ. ಆದ್ದರಿಂದ ಪ್ರತಿಯೊಂದೊಂದು ಕ್ಷಣದಲ್ಲಿ ದೇವರ ವಾಕ್ಯವನ್ನ ನಾವು ಆಲೋಚನೆ ಮಾಡುವಂಥವರಾಗಿರಬೇಕು. ನಮ್ಮ ಎಲ್ಲ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ನಾವು ವಿಧೇಯರಾಗಿರಬೇಕು. ನನ್ನ ಪ್ರಿಯ ದೇವ ಮಗುವೆ, ನಿನ್ನ ಎಲ್ಲ ಮಾರ್ಗದಲ್ಲಿ ಕರ್ತನನ್ನು ಆಲೋಚಿಸ್ತಾ ಇರು.
ಆಗ ನಮ್ಮ ಜೀವಿತದಲ್ಲಿ ಬರಲಿಕ್ಕಿರುವಂಥ ಎಲ್ಲ ಕೆಟ್ಟತನದಿಂದ, ಎಲ್ಲ ಕೇಡುಗಳಿಂದ ಬಿಡಿಸಲಿಕ್ಕೆ ದೇವರು ನಮ್ಮೊಂದಿಗಿರ್ತಾರೆ. ತನ್ನ ಕೃಪೆಯಿಂದ ನಮಗೆ ಬಲಗೊಳಿಸುತ್ತಾರೆ. ಯಾಕೋಬನ ಬಗ್ಗೆ ನಾವು ನೋಡ್ತೇವೆ. ಅವನಿಗೆ ಅವನ ಸ್ವಂತ ಅಣ್ಣನಾದ ಏಸಾವನೇ ಶತ್ರುವಾಗಿದ್ದನು. ಆಗ ಅವನು ಆ ಮನೆಯಲ್ಲಿ ವಾಸಿಸಲಿಕ್ಕೆ ಆಗದೆ ಹೋಯಿತು. ಆದುದರಿಂದ ಅವನು ಆ ಸ್ಥಳವನ್ನ ಬಿಟ್ಟು ಹೋಗಬೇಕಾದಂಥ ಪರಿಸ್ಥಿತಿ ಅವನ ಜೀವಿತದಲ್ಲಿ ಬಂತು. ಆದಾಗ್ಯೂ ಕೂಡ ದೇವರು ಯಾಕೋಬನ ಜೊತೆಗಿದ್ದು ಅವನೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ಅವನ ಮಾರ್ಗವನ್ನ ಸರಾಗ ಮಾಡಿದರು. ಯಾಕೆಂದರೆ ಅವನು ಯಾವಾಗಲೂ ಕರ್ತನೊಂದಿಗೆ ಜೀವಿಸುವಾತನಾಗಿದ್ದನು. ಅವನು ತನ್ನ ಜೀವಿತದಲ್ಲಿ ಕರ್ತನ ಮೇಲೆ ಅವಲಂಬಿಸಿದವನಾಗಿದ್ದನು. ನೀನು ಕೂಡ ಕರ್ತನ ಮೇಲೆ ಎಲ್ಲ ವಿಷಯಗಳಿಗೆ ಅವಲಂಬಿಸಿರುವುದಾದರೆ ಕರ್ತನು ನಿನ್ನ ಜೊತೆಗೆ ಇರುತ್ತಾರೆ. ದಾವೀದನ ಬಗ್ಗೆ ನೋಡುತ್ತೇವೆ. ಅವನು ಯಾವಾಗಲೂ ಕರ್ತನನ್ನು ಮುಂದಿಟ್ಟುಕೊಂಡಿದ್ದನು. ಪ್ರತಿ ಸಾರಿ ದೈವಿಕ ಸಲಹೆಗಾಗಿ ದೇವರನ್ನು ಕೇಳುವಂಥವನಾಗಿದ್ದನು, ದೇವರನ್ನು ಗೌರವಿಸುವಂಥವನಾಗಿದ್ದನು. ಯೆಹೋವನು ನನ್ನ ಕುರುಬನು, ನಾನು ಕೊರತೆ ಪಡೆನು ಎಂಬುದಾಗಿ ಅವನು ಹೇಳ್ತಾ ಇದ್ದನು. ಹೌದು, ಈ ರೀತಿ ಕರ್ತನನ್ನು ನಿನ್ನ ಕುರುಬನನ್ನಾಗಿಟ್ಟುಕೊಂಡು ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ನೀನು ಮಾಡುವಾಗ ಸಲಹೆಗಾಗಿ ದೇವರ ಪಾದದ ಬಳಿ ಕುಳಿತು ಕಾದು ನೀನು ಆತನ ಆಲೋಚನೆಗಾಗಿ ಕಾಯುತ್ತಾ ಇರುವಾಗ ದೇವರು ನಿನ್ನನ್ನೂ ಕೂಡ ಆಶೀರ್ವದಿಸ್ತಾರೆ. ನನ್ನ ಪ್ರಿಯ ದೇವಜನರೇ, ದೇವರು ಇವತ್ತು ನಿನ್ನೊಂದಿಗೆ ಒಡಂಬಡಿಕೆ ಮಾಡಿಕೊಳ್ತಾ ಇದ್ದಾರೆ. ನಾನೇ ನಿನ್ನೊಂದಿಗಿರುವೆನು ಎಂಬುದಾಗಿ, ನೀನು ಕರ್ತನು ನನ್ನೊಂದಿಗಿದ್ದಾನೆ ಎಂಬುದಾಗಿ ತಿಳಿದುಕೊಂಡು ನಿನ್ನ ಜೀವಿತದಲ್ಲಿ, ನಿನ್ನ ಎಲ್ಲ ಮಾರ್ಗಗಳಲ್ಲಿ, ನಿನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ, ನಿನ್ನ ಎಲ್ಲ ನಡವಳಿಕೆಯಲ್ಲಿ ಕರ್ತನ ಚಿತ್ತಕ್ಕೆ ವಿಧೇಯನಾಗಿ ಜೀವಿಸುವಾಗ ಕರ್ತನು ಯಾವಾಗಲೂ ತನ್ನ ಪ್ರಸನ್ನತೆಯನ್ನು ನಿನ್ನೊಂದಿಗೆ ಇರಿಸಿ ನಿನ್ನನ್ನು ಕಾಯ್ದು ಕಾಪಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರ ಲೋಕಗಳ ಒಡೆಯನೇ, ನಿನಗೆ ಸ್ತೋತ್ರ ಉಂಟಾಗ್ಲಿಪ್ಪ. ನೀನು ನಮ್ಮ ಜೊತೆಗಿದ್ದು ನಡೆಸ್ತಾ ಇದ್ದಿ ತಂದೆಯ ಸ್ತೋತ್ರಪ್ಪ. ಈ ಲೋಕದಲ್ಲಿ ನಾವು ಜೀವಿಸುತ್ತಿರುವಾಗ ಕೇಡು ಯಾವಾಗ ನಮ್ಮ ಮೇಲೆ ಬರುತ್ತದೋ ಗೊತ್ತಿಲ್ಲ ಸ್ವಾಮಿ. ಸೈತಾನನು ಗರ್ಜಿಸುವ ಸಿಂಹದ ಉಪಾಧಿಯಲ್ಲಿ ಯಾರನ್ನು ನುಂಗಲಿ ಎಂಬುದಾಗಿ ತಿರುಗಾಡ್ತಾ ಇದ್ದಾನೆ ಕರ್ತನೆ. ಹೌದು ಸ್ವಾಮಿ, ಇಂದಿನಿಂದ ನಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ತಂದೆಯೇ ನಿನ್ನ ಪಾದದಲ್ಲಿಯೇ ಬರುತ್ತೇವೆ ಸ್ವಾಮಿ. ನಿನ್ನ ಆಲೋಚನೆ ಕೇಳುತ್ತೇವೆ ಕರ್ತನೆ. ನಿನ್ನ ಚಿತ್ತಕ್ಕೆ ವಿಧೇಯರಾಗಿ ಜೀವಿಸ್ತೇವೆ ಸ್ವಾಮಿ. ನಮ್ಮೆಲ್ಲರಿಗೆ ಕೃಪೆ ಮಾಡು ತಂದೆಯೇ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು ಕರ್ತನೆ. ಅನೇಕರು ಕೇಡಿನಲ್ಲಿ ಸಿಲುಕಿ ಹಾಕಿಕೊಂಡಿರಬಹುದು, ಅಂಥವರಿಗಾಗಿ ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಅವರೆಲ್ಲರನ್ನ ಆಶೀರ್ವದಿಸಿ ನೀನು ಅವರಿಗೆ ಕುರುಬನಾಗಿದ್ದುಕೊಂಡು ನಡೆಸಬೇಕಾಗಿ ಎಲ್ಲ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೆನ್.